ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ನಾನು ಇವತ್ತು ಹುಂಬ್ಳಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ನಮ್ಮ ಅಪ್ಪನ ಜೊತೆ ಬನ್ನಿ, ನಮ್ಮ ಅಪ್ಪನ ಅನುಭವನ ಹಂಚ್ಕೋತಾರೆ ಅವರು ಕೂಡ. ಸುಮ್ಮನೆ ಹಾಗೆ ಹೊರಟಿದ್ದೀವಿ. ನೀನು ಓಡಾಡಿದ್ಯಾ ಅಪ್ಪಾಜಿ ಇಡೀ ಹುಂಬ್ಳಿ ಬೆಟ್ಟ ಎಲ್ಲ ಸುತ್ತಿದ್ಯಾ?
ಹಾ, ಎಲ್ಲ ಇಡೀ ಉಂಬ್ಳಿ ಬೆಟ್ಟ ಮೂಲೆ ಮೂಲೆನೂ ನೋಡಿದ್ದೀನಿ ನಾನು. ಯಾಕೆಂತಂದ್ರೆ ನಮ್ಮ ಹಿಂದೆ ಹಿಂದೆ ನಾವು ದನ ಕಾಯೋ ಕಾಲದಲ್ಲಿ ನಾವು ಆಗ ಚಿಕ್ಕ ಮಕ್ಕಳು, ಆವಾಗ ಇಡೀ ಉಂಬ್ಳಿ ಬೆಟ್ಟ ದನ ಮೇಯಿಸ್ಕೊ ಬರುವ ಸುತ್ತ ಸುತ್ತ
ಹ್ಞೂ ಹ್ಞೂ ನೀವೇ ದನ ಮೇಯ್ಸಿರಾ?
ಆವಾಗಲೂ ಚಿಕ್ಕ ಮಕ್ಕಳು ನಮ್ಮ ಕಡೆ ಎಲ್ಲ ಅಷ್ಟೇ, ದನ ಹೊಡ್ಕೊಂಬಂದ್ರೆ ಉಂಬ್ಳಿ ಬೆಟ್ಟಕ್ಕೆ ಹೊಡೆದು ಬಿಟ್ಟು ದನ ಕಾಯೋದು.
ಹೌದಾ? ನೀನು ದೊಡ್ಡಪ್ಪನ ಒಂದ್ಸಲ ಆನೆಗೆ ಸಿಗಾಕೊಂಡಿದ್ರಲ್ಲ, ಆ ವಿಷಯ ಹೇಳಪ್ಪಾಜಿ.
ಹಾಗೆ ಇದೇ ಜಾಗದಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಹಾಂ ಹಾಂ
ಇಲ್ಲಿ ಆಗ ಸೋಲಾರ್ ಹಾಕಿದ್ರು, ಅರಣ್ಯ ಇಲಾಖೆಯಿಂದ ಸೋಲಾರ್ ಹಾಕಿದ್ರು.
ಹಾಂ ಹಾಂ
ಅಲ್ಲಿ ಸೋಲಾರಿಂದ ಒಂದು ಸಿಲ್ವರ್ ಮರನ ತಳ್ಳಿ ಆನೆ ಆಚೆ ದಾಟಕ್ಕಿಲ್ಲ, ಎಲ್ಲೂ ದಾಟಕ್ಕಾಗಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಆಗದೇನೆ ವಾಪಸ್ಸು ನಾನು ಇದೇ ರಸ್ತೆಯಲ್ಲಿ ಬಂದು ಅಲ್ಲಿ ನಿಂತು ನೋಡಿದೆ.
ಹ್ಞೂ ಹ್ಞೂ
ಬೆಳಿಗ್ಗೆ ದನ ಹೊಡಿಬೇಕಾರೆ ಒಂಬತ್ತು ಗಂಟೆ ಒಂಬತ್ತುವರೆ ದನ ಹೊಡೆದು ಬಂತು. ಅದು ಓಡಿಸ್ಕೊ ಬಂದು ನಮ್ಮೂರು ರಾಮಯ್ಯ ಅನ್ನೋನು ಹಿಂದಿದ್ದ, ನಾನು ಹಿಂದಕ್ಕೆ ಹೋಗು ಅಂತ ಹೇಳಿದೆ ದಾರಿನ.
ಹ್ಞೂ
ಆದರೆ ಅವನು ಆ ದಾರಿಯಿಂದ ಹಿಂದಕ್ಕೆ ಹೋದ, ಅಡ್ಡದಾರಿಲಿ ಹೋಗಿದ್ದ. ಅದು ನಮ್ಮನ್ನ ಓಡಿಸಿ ಬಂದು ಇಲ್ಲೊಂದು ಶೆಡ್ ಇತ್ತು, ಆ ಶೆಡ್ ಒಳಗೆ ನಾನು ನಮ್ಮ ಚಿಕ್ಕಪ್ಪನ ಮಗ ಇಬ್ಬರು ದಾಟಿದ್ವಿ.
ಹಾಂ ಅಯ್ಯಪ್ಪ. ಹಾಂ
ಅದು ನಮ್ಮನ್ನು ಬಿಟ್ಟು ಸೀದಾ ಹೋಗಿ ರಾಮಯ್ಯ ಅನ್ನೋನು ನಾವು ಫಾಲೋ ಮಾಡಿ ಅಲ್ಲೊಂದು ಜಮೀನ್ ಹತ್ರ ಒಂದು ಕೆರೆ ಇದೆ, ಸಾಯಿಸಿದ್ದು.
ಹ್ಞೂ ಹ್ಞೂ ಅದೇ ಗದ್ದೆ ಒಳಗಡೆ ನಿಂತು ಸಾಯಿಸಿತ್ತಲ್ಲ. ಹ್ಞೂ ಹ್ಞೂ ಹ್ಞೂ
ಆ ಸಣ್ಣ ಕೆರೆ ಇತ್ತು ಒಂದು, ಅಲ್ಲಿ ಅಲ್ಲಿ ನೋಡ್ಬಿಡ್ತು ಬಿಳಿ ಬಟ್ಟೆ ಹಾಕಿದ್ದು, ಅವನು ಅಲ್ಲೇ ಚುಚ್ಚಿ ಸಾಯಿಸಿ.
ಹ್ಞೂ
ನಾವು ಬಚಾವಾಗಿ ಆ ಶೆಡ್ ಒಳಗೆ ಉಳಿದ್ವಿ.
<laughs> ಹೆಂಗಿತ್ತು ಅವತ್ತಿನ ದಿನ, ಹೆಂಗಿತ್ತು?
ಇವತ್ತು ಆ ಶೆಡ್ಡನ್ನ ಅದನ್ನ ಬಂದ ಸ್ಪೀಡಲ್ಲಿ ಆ ಶೆಡ್ಡಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾ, ಶೆಡ್ ಏನು ಉಳಿತಿರ್ಲಿಲ್ಲ, ಹಂಗಿತ್ತು.
ಹಾಂ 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 ಹಾಂ
ಆ ಕೆಂಪು ಆ ಕಿವಿ ನೋಡಿ ಬೆಚ್ಚಿ ಬೆಚ್ಚಿ ನಾವು ನಮ್ಮ ಜೀವನ ಹೋದಂಗಾಗಿತ್ತು.
ಹಾಂ <laughs> ದೊಡ್ಡಪ್ಪ ಒಂದು ಎರಡು ಎಲ್ಲ ಅಲ್ಲೇ ಆಯ್ತಂತಲ್ಲ.
ಬಚಾವ್ ಬಚಾವಾದ ಬಚಾವಾಗಿದ್ದು ಅಂಥ ಪರಿಸ್ಥಿತಿ ಅವತ್ತು ಅವತ್ತಾಗಿದ್ದು.
ಹ್ಞೂ ಹ್ಞೂ
ಅಲ್ಲಿ ಅವನು ರಾಮಯ್ಯ ಸಿಗ್ಲಾಗಿ ನಾವು ರಾಮಯ್ಯನ ನೋಡ್ಲಾಗಿ ನಾವು ಉಳಿದಿದ್ದು ಅಷ್ಟೇ.
ಅಷ್ಟೇ ಅಷ್ಟೇ, ಇಲ್ಲಾಂದರೆ ಅದೇ ಅದೇ.
ಅದು ಅವನ ಮೇಲೆ ದೃಷ್ಟಿ.
ಹಾಂ ಹಾಂ
ಎಲ್ಲಿ ಅವನು ನೋಡ್ತಿಲ್ಲ, ಇಲ್ಲಿಂದ ಅಲ್ಲಿಂದ ನೆಟ್ಟ ಕಾಣುತ್ತೆ ಅಲ್ಲಿಗೆ ಬಿಳಿ ಬಟ್ಟೆ ನೋಡಿ ಅವನನ್ನು ಫಾಲೋ ಅಪ್ ಮಾಡ್ತೀವಿ.
ಹಾಂ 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 ಅದೇ
ಹಂಗಾಗಿ ಅವನು ಅವನು ಎಲ್ಲಿ ಎಲ್ಲಿ ಹೋದ ಅಲ್ಲಿ ಸಿಗಾಕಂದ.
ಹೋಗೋಣ. ಆದರೂ ಸ್ವಲ್ಪ ಡೇಂಜರೇ ಅಲ್ವಾ, ಹುಷಾರಾಗಿರ್ಬೇಕು ಈ ರೋಡಲ್ಲಿ.
ಏನು ಆನೆ ಇದೆ ಅಂದ್ರೆ ಸುಮಾರು ಸಂಜೆ ಇತ್ಲ ದಾಟುತ್ತೆ ಇಲ್ಲಿ ಇಲ್ಲಿ ಇಲ್ಲೊಂದು.
ಹಾಂ ಹಾಂ ಹಾಂ
ಮತ್ತೆ ಈಗ ನೀರು ಕಡಿಮೆ ಆಗಿದೆ, ಹೊಳೆ ಹಂಚಲ್ ಹೋಗ್ಬಿಡ್ತವೆ.
ಹಾಂ
ಇಲ್ಲಿ ಅದಕ್ಕೆ ಓಡಾಡೋಕೆ ಅನುಕೂಲ ಅಷ್ಟೇ. ಇಲ್ಲಿ ಇಲ್ಲಿ ಹೋಗಿ ಎಲ್ಲ ಮೇವು ತಿಂದು ಮತ್ತೆ ವಾಪಸ್ ತೋಟದಲ್ಲೇ, ಮೊನ್ನೆ ಒಂದು ತೋಟದಲ್ಲೇ ಉಳಿದಿತ್ತು, ಈಗ ಒಂದು ಹದಿನೈದು ದಿವಸದಲ್ಲಿ.
ಹಾಂ ಹಾಂ
ಇಲ್ವಾ ಇಲ್ವಾ?
ಇಲ್ಲಿಗೆ ಬಾರಮ್ಮ, ಬೇಡ
<laughs>
ಬಾ, ಬೇಡ ಬಾ.
ಬೇಡ ಬಾ, ಮಗಳಲ್ಲೆಲ್ಲ ಹತ್ತು ಬಾರ್ದು, ಹಾವಿರ್ತಾವೆ, ಬರ ಹೋಗೋಣ.
ಎಲ್ಲ ಕೊಳೆತಿದ್ ಬಾ. ಇಲ್ಲಿ ಆನೆ ಈ ಹಿಂದಿನಿಂದ ಬಹಳಷ್ಟು ಆನೆಗಳು ಇಲ್ಲಿ ಈ ಹುಬ್ಳಿ ಬೆಟ್ಟದಲ್ಲಿ ಇರ್ತವೆ.
ಹಾಂ
ಕೆಲವು ಸಂದರ್ಭ ಬಂದು ಹೋಗ್ತಾ ಇರ್ತವೆ, ಬಂದು ಇಲ್ಲಿ ಆ ಆಹಾರಕ್ಕೆ ಅಲ್ಲಿ ಅಲ್ದು ಅಲ್ದು ಬಿಟ್ಟು ಬಂದಿರ್ತವೆ. ಮತ್ತೇನು ಗೊತ್ತಾ, ಇಲ್ಲಿ ಆನೆ ಕಾಯ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಅರಣ್ಯ ಇಲಾಖೆಯವರು.
ಹ್ಞೂ
ಅದು ಅರಣ್ಯ, ಅದು ಕ್ವಾರ್ಟರ್ಸ್ ಅದು.
ಹಾಂ
ಇಲ್ಲಿ ಆನೆ ಕಾಯ್ಲಿಕ್ಕೆ ಆ ಸಂದರ್ಭ ಇಲ್ಲಿ ಟ್ರೆಂಚ್ ಮಾಡಿದ್ದಾರೆ, ಆನೆ ದಾಟದಂತೆ ಮಾಡಿದ್ದಾರೆ. ಅಲ್ಲಿ ಆನೆ ಬರೋದು ಒಂದೇ ದಾರಿ, ಈಗ ಆ ಬರದಂತೆ ಇಲ್ಲಿ ಕಾಯಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ
ಆನೆ ಬಂದ ಸಂದರ್ಭದಲ್ಲಿ ಇಲ್ಲಿ ಕಾಯ್ತಾರೆ. ಇಲ್ಲಿ ಯಾರಿಗೂ ಬೆಳೆ ನಷ್ಟ ಆಗಬಾರ್ದು ಅನ್ನೋ ಉದ್ದೇಶ ಅಷ್ಟೇ ಇದೆ. ಅರಣ್ಯ ಇಲಾಖೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಒಂದು ಅವಕಾಶ ಇದೆ. ಹೀಗಾಗಿ ನೋಡಿ, ಮತ್ತೆ ಪುನಃ ಟ್ರಂಚನ್ನ ಮತ್ತೆ ಹಳೆ ಟ್ರಂಚನ್ನ ಸೋಸಿಬಿಟ್ಟು ಎತ್ತರ ಮಾಡಿದ್ದಾರೆ. ಹಾಗಾಗಿ ಆನೆಯಲ್ಲಿ ಬರೋಕ್ಕೆ ಒಂದು ದಾರಿ, ಈ ದಾರಿಲಿ ಬರದಂಗೆ ಇಲ್ಲಿ ಕಾಯಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದು ಉಂಬ್ಳಿ ಬೆಟ್ಟ ಅರಣ್ಯ.
ಎಷ್ಟು ಎಕರೆ ಇದೆ ಇದು?
ಉಂಬ್ಳಿ ಬೆಟ್ಟ ಇದು ಮುನ್ನೂರ ಅರವತ್ತು ಎಕರೆ,
ಮುನ್ನೂರ ಅರವತ್ತು ಎಕರೆನಾ?
ಮುನ್ನೂರ ಅರವತ್ತು ಎಕರೆ.
ನೀವು ನೋಡಿದ್ಯಾ ಅಪ್ಪಾಜಿ ಇದು ಫುಲ್ಲು?
ಹಾಗಾಗಿ ಇದರಲ್ಲಿ ಆನೆಗಳು ಆ ಕಡೆ ಹಾಸನ ಜಿಲ್ಲೆಯಿಂದ ಕೊಡಗು ಜಿಲ್ಲೆ ಬರ್ತವೆ.
ಹ್ಞೂ ಹ್ಞೂ
ಕೊಡಗು ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕಟ್ಟೆಪುರ, ಹಾಗೆ ಇಲ್ಲಿ ಬಾರ್ಡರ್, ನಮ್ಗೆ ಹಾಸನ ಜಿಲ್ಲೆ ಬಾರ್ಡರ್ ಇದು ಹೇಮಾವತಿ ಹೊಳೆ ಪಕ್ಕ.
ಹ್ಞೂ
ಹಾಗಾಗಿ ಬೇಸಿಗೆನಲ್ಲಿ ಬರೋ ಸೀಸನ್ ಅಂದ್ರೆ ಕುಡಿಯೋ ನೀರಿಗಾಗಿ ಅವು ಇಲ್ಲಿ ವಾಸ ಮಾಡ್ತವೆ. ಹೆಚ್ಚಿಗೆ ಆಹಾರ, ಹಲಸು ಮತ್ತೆ ಇಂಥ ಈ ಥರ ಏನೇನೋ ತಿಂದು ಜೀವನ ಮಾಡ್ಕೊಂಡು ಕಾಡೊಳಗಿರ್ತವೆ. ಇಲ್ಲಿ ಬಿದಿರು ಕಡಿಮೆ ಆಗಿದೆ, ಈ ಹಿಂದೆ ಇದ್ದಷ್ಟು ಬಿದಿರು ಇಲ್ಲ ಈಗ.
ಹ್ಞೂ
ಆನೆಗಳಿಗೆ ಮೇವು ಕಡಿಮೆ, ಸೊಪ್ಪು ಸೆದೆ ತಿಂದು ಜೀವನ ಮಾಡ್ತವೆ. ಮತ್ತು ಇದು ಆಚೆ ಹಾಸನ ಜಿಲ್ಲೆ ಪಕ್ಕ ಹೇಮಾವತಿ ಹೊಳೆ, ಇಲ್ಲಿ ನಮ್ಮ ಜನಾರ್ದನ ಸೇತುವೆಯಿಂದ ಆಚೆ ಹಾಸನ ಜಿಲ್ಲೆ. ಇವು ಹೀಗೆ ಕಟ್ಟೆಪುರ, ಕಟ್ಟೆಪುರದಿಂದ ವಯ ಹಾಸನ ಜಿಲ್ಲೆಯಿಂದ ಬಂದ್ರೆ ಉಂಬಳಿ ಬೆಟ್ಟ ಅರಣ್ಯ, ಕಟ್ಟೆಪುರ ಅರಣ್ಯ ದಾಟಿ ಮತ್ತೆ ಪುನಃ ಹೀಗೆ ಹೌದು ವಲಸೆ ಹೋಗ್ತಾ ಇರ್ತವೆ.
ಹ್ಞೂ
ಒಂದಷ್ಟು ದಿವಸ ಇಲ್ಲಿ ನಿಲ್ತವೆ, ಮತ್ತೊಂದು ದಿವಸ ಕಟ್ಟೆಪುರ, ಕಟ್ಟೆಪುರ ಆಚೆ ಉಂಬಳಿ ಇದು ದೊಡ್ಡಬೆಟ್ಟ ಫಾರೆಸ್ಟ್, ಹಾಸನ ಜಿಲ್ಲೆ.
ರಂಗ ರಂಗನ ಬೆಟ್ಟ. ಹ್ಞೂ
ರಂಗನ ಬೆಟ್ಟ, ದೊಡ್ಡ ಬೆಟ್ಟ, ಚಿಕ್ಕ ಬೆಟ್ಟ. ಅವು ಹಾಗೇನೈತಂದ್ರೆ ಅಲ್ಲಿ ಒಂದು ಅಲ್ಲಿ ಚಿಕ್ಕ ಒಂದು ಹೊಳೆ, ಅಂದ್ರೆ ಹೊಳೆ ದಾಟಕ್ಕೆ ಸುಲಭ ಅವಕ್ಕೆ, ಅಲ್ಲಿ ದಾಟ್ಬಿಡ್ತವೆ ಆಚೆ ಈಚೆಗೆ.
ಹ್ಞೂ
ಹಾಗೆ ಈ ಈ ಟ್ರಂಚಿಂದ ಬಹಳಷ್ಟು ಅನುಕೂಲ ಇದೆ ಜನರಿಗೆ.
ಹ್ಞೂ
ಇಲ್ಲಿ ಆನೆಗಳು ಅಲ್ಲಿ ಎಲ್ಲಿ ಬೇಕಂದ್ರೂ ದಾಟಂಗಿಲ್ಲ.
ಇದು ಎಷ್ಟು ಕಿಲೋಮೀಟರ್ವರೆಗೂ ಮಾಡಿದ್ದಾರೆ ಅದನ್ನು?
ಅಲ್ಲಿ ಸ್ವಲ್ಪ ಒಂದು ಒಂದು ಅರ್ಧ ಕಿಲೋಮೀಟರ್ ಪೂರ್ತಿ ಶೋಷಿದೆ. ಅವರು ಬರೋ ಒಂದೇ ದಾರಿ, ಆ ದಾರಿ ಬರೋದಕ್ಕೆ ಅದು ಕಾಯಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಅಂದರೆ ತೋಟ. ಓಕೆ
ಇಲ್ಲಿ ರಾತ್ರಿಗೆ ಕಾಯ್ದ್ರೆ ಆನೆಗಳು ವಾಪಸ್ ಹೋಯ್ತವೆ ಉಂಬ್ಳಿ ಬೆಟ್ಟ. ಉಂಬ್ಳಿ ಬೆಟ್ಟದಿಂದ ಆಚೆ ಹಾಸನ ಜಿಲ್ಲೆ.
ಜೊತೆ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ಅದನ್ನು. ಸೊ ಆನೆಗಳು ದಾಟಾಡದೇ ಇರಲಿ ಅಕ್ಕಪಕ್ಕ ರೋಡ್ ತೋಟಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಟ್ರೆಂಚ್ ಮಾಡಿರೋದು. ಯಾಕೆ ಇದು ಒಂಬಳಿ ಬೆಟ್ಟ, ನಾಲ್ಕ ದೊಡ್ಡ ಕಾಡಿದು.
ನಮಸ್ಕಾರ ಗೌಡ್ರೆ, ಚೆನ್ನಾಗಿದ್ದೀರಾ?
ಓ
ಕನ್ನೇಗೌಡ್ರಲ್ವಾ? ನಮಸ್ಕಾರ, ಚೆನ್ನಾಗಿದ್ದೀರಾ?
ಏನು ಫುಡ್ಡ
ಹಾಂ, ಇದು ತೌಡು ಥರನೇ ಅಂತ.
ಹೆಂಗೆ ಕೆ ಜಿ?
ಕೆ ಜಿ ಇಪ್ಪತ್ತೈದು ರೂಪಾಯಿ.
ಯಾವ್ದು ಆ ಮಿಲ್ಲ ಇಲ್ಲಿಲ್ಲ.
ಹಾಂ, ಅಲ್ಲಿ ಈ ಹಾಂ ಹ್ಞೂ ಈಗ ಗೌಡ್ರೆ ಎಲ್ಲಿ ಮನೆ ಮಾಡಿದ್ರಿ ಈಗ?
ಟೌನ್ ಒಳಗೆ ಮೇಲೆ. ನೀವು ಎಲ್ಲಿ ಬಂದ್ರಿ? ಆ ಕಡೆ ಬಂದು ಬರ್ಬೇಕಾರೆ
ಮಂಟಿಗೆರೆ.
ಆ ಕಡೆ ಮಂಟಿಗೆರೆ.
ಹಾಂ,
ಮತ್ತು ಕೊಡ್ಲಿಪೇಟೆ ತಗೊಂಡು ಆ ಕಡೆ ಮಂಟಿಗೆರೆ ಯಾಕೆ ಬಂದ್ರಿ?
ಇನ್ನೆಲ್ಲಿ ಬರ್ಬೇಕು?
ಇಲ್ಲಿ ನಮ್ಮ ರೋಡ್ ಇಲ್ಲಿ ಒಂದು ಸಿಮೆಂಟ್ ರೋಡ್ ಇನ್ನೊಂದು ಇಲ್ಲಿ ಮೇಲ್ಗುಂದಿಯಿಂದ ಬಲಗಡೆ ಒಂದು ಸಿಮೆಂಟ್ ರೋಡ್ ಹೋಗಿಲ್ವಾ?
ಹಾಂ ಹಾಂ, ವಾ ಅಲ್ಲಿ ಹೋಗ್ಬೇಕಾ?
ಅಲ್ಲಿ ಹೋದ್ರೆ ಫಸ್ಟ್ ಮನೆ ಸಿಗೋದೇ ಆ ಸಿಕ್ಕಲ್ಲ ಮನೆ.
ಚೆನ್ನಾಗಿದ್ದೀರಾ? ಈಗ ಬೆಂಗಳೂರಲ್ಲಿ
ಇಲ್ಲ, ಮಗಳು ಬಂದಿದ್ಲ ಹಾಗೆ ಒಂಚೂರು ಹೆಂಗೆ ವಿಡಿಯೋ ಮಾಡ್ಕೊತೀನಿ ಅಂತ ಬಂದ.
ಹಾಂ, ಎಲ್ಲಿ ಯಾವ ಊರಿಗೆ ಕೊಟ್ಟಿದ್ದೀರಿ? ಇಲ್ಲಿ ಇಲ್ಲೂ ಸಂಬಂಧ ಐತಲ್ವಾ ನಿಮ್ಗೆ?
ಅಲ್ಲಿ ಅವರು ಜನ್ಮಗೌಡರ ಮನೆ, ಇವರು ಸೋಮೇಗೌಡರ ಮಗಳಲ್ವ?
ಸೋಮಗೌಡ್ರೆ, ಅದೇ ಸೋಮಣ್ಣ ಧರ್ಮಪ್ಪ.
ಹಾ, ಧರ್ಮ ಬಾವದಿರು.
ಹಾಂ, ಇನ್ನು ಇವರು ಇದಕ್ಕೆ ಬೋಸ್ಮನಹಳ್ಳಿ ಹೆಣ್ಣು ಇನ್ನೊಬ್ರಿಗೆ ಅದೇ ಪುಡ.
ಹಾ, ಅವನಿಗೆ ನಮ್ಮ ಕುಮಾರ್ಗೆ.
ಹಾಂ, ಕುಮಾರ್ ನಾನೇ ಪೂಜೆ ಮಾಡಿಕೊಟ್ಟಿದ್ದೆ. ಅವನು ಪುಟ್ಟ ಅವ್ರ ಮಾ ತೀರೋಗ್ಬಿಟ್ರು.
ನಾನು ಅವತ್ತು ಬಂದಿದ್ನಲ್ಲ, ಬಂದಿದ್ದೆ.
ಬಂದಿದ್ರಾ? ಚಕ್ರ ಶಾಂತಿ ಇದೆಲ್ಲ ನಾನೇ ಮಾಡ್ಕೊಟ್ಟಿದ್ದು. ನಾವು ವಯಸ್ಸು ಮಾಡಿದ್ರು ಆಂಜನೇಯನ ಪೂಜೆ ಮಾಡಿ ಬಂದಿದ್ರಾ?
ಹೌದಾ? ನಾನು ಅವತ್ತು ಬಂದಿದ್ದೆ ಸಾವಿಗಿದ್ದೆ ಬಂದೆ.
ಓ
ಆಮೇಲೆ ಅಲ್ಲಿ ಬಂದು ಅದು ಮುಗಿಸ್ಕೊಂಡು ಮಧ್ಯಾಹ್ನ ಇನ್ನೇನು ಇದಾಗಬೇಕು ಗುಂಡಿಗೆ, ಅಷ್ಟೊತ್ತಿಗೆ ನಾನು ಹೊರಟಿದ್ದೆ ನಾನು.
ಹ್ಞೂ,
ಹ್ಞೂ,
ಅವರು ಎಲ್ಲ ಬೆಂಗಳೂರಿಗೆ ಹೋದ್ರು. ಇಲ್ಲಿ ಹ್ಞೂ ತಿಂಗಳು ಬಣ್ಣ ಬಣ್ಣ ಎಲ್ಲ ಹೊಡೆದು ಈ ಹಾಂ ಅದೇ ಮನೆನಾ?
ಅವಾಗ ಗೊತ್ತಾಯ್ತು ಮಕ್ಕಳು. ಹ್ಞೂ, ಅದೇ ಮನೆ, ಅದೇ ಮನೆ.
ನಾನೆಲ್ಲ ಆಪಲ್ ಅವರೇ ಅಂತ ಅಂದರು.
ಅಲ್ಲ ಅಲ್ಲ, ಅದಲ್ಲ, ಇದು ಇದೆ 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 ಅಪ್ಪಂದ್ರೆ ಆ ಕೆರೆ ಮುಂದೆ ಬಿಟ್ಟರೆ ಅಲ್ಲಿ ಅದೇ ಪಲ್ಪರಿ ಬರ್ತಿರಲ್ಲ, ಅವನು ಮೇಲ್ಗಡೆ ಮನೆ, ನಾನು ಕೆಳಗಡೆ ಮನೆ.
ಹಾಂ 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 ಸರಿ. ಹ್ಞೂ, ನಮ್ಮೂರೆಲ್ಲ ಈಗ ಎರಡು ಆದ ಬಿಡಿ, ಆದ್ರೆ ಅದಕ್ಕಿಂತ ಡಬ್ಬಲ್ ಮಾಡಿ.
ಅದೇ ನಾನು ಹೇಳ್ತಾ ಇದ್ದೆ ಇಲ್ಲಿ ಅವರಿಗೆ, ಎಲ್ಲ ಬಂದವ್ರಿಗೆ ಎಲ್ಲ ಹೇಳುವೆ, ಏನ್ರಯ್ಯ ಪಾಪ ನಿಮಗೆ ಬಾಡಿಗೆ ಹೋಗ್ತದೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಬರವ ಬೇಡಬಾ, ಜಾರ್ತ ಬರವ, ಅವೆಲ್ಲ ಜಾರ್ ಜಾರ್ತ ಬರವ.
ಬಾ, ನಾನೇ ಬರ್ತೀನಿ, ಬಾ, ನಾನೇ ಬರ್ತೀನಿ.
ಅಲ್ಲಲ್ಲ ಅಲ್ಲಲ್ಲ, ಇಲ್ಲಿ.
ಏ ಬಾ
ಇಲ್ಲಿ ಹೂ ಕೆಮ್ಮಣ್ಣು ಸಿಗಾಕತ್ತೀವಿ, ಊದ್ಕತ್ತೀವಿ ಅದೆಲ್ಲ ಕೆಂಪು ಮಣ್ಣು.
ಬಾರ ಮಗ.
ನಡಿ ಮಗಳೇ, ನಡಿ ನಡಿ.
ಮತ್ತೆ ಅಲ್ಲೆಲ್ಲೂ ಹೋಗಕ್ಕಾಗಲ್ಲ.
ಹಾಂ, ಮನೆಗೆ ಹೋಗೋಣ ನಡಿ, ಸಾಕು.
ಮನೆಗೆ ಹೋಗೋಣ ನಡಿ. ಸಾಕು.
ಅಂತ ಹೇಳ್ಬಿಟ್ಟು ಆನೆಯಿಂದ ಯಾವ ರೀತಿ ನಮ್ಮಪ್ಪ ಬದುಕು ಬಂದರು ಅಂತ ಹೇಳ್ಬಿಟ್ಟು.
ಬೇಸಿಗೆಲಿ.
ಆ್ಯಕ್ಚುಲಿ ನಾನು ಅವಾಗ ಓದ್ತಾ ಇದ್ದೆ, ತುಂಬ ದೊಡ್ಡ ನ್ಯೂಸ್ ಆಗಿತ್ತು. ನಾನು ಅಲ್ಲಿಂದ ರಜೆ ತೊಗೊಂಡು ವಾಪಸ್ ಬಂದಿದ್ದೆ ನಮ್ಮಪ್ಪನ ನೋಡೋಕ್ಕೆ ಅಂತ. ಚಳಿ ಜ್ವರ ಬಂದು ಎಲ್ಲ ಮಲಗಿಬಿಟ್ಟಿದ್ರು. ನಮ್ಮಪ್ಪ ಅಂತೂ ಏನು ಎದ್ದಿರಲಿಲ್ಲ, ನಮ್ಮ ದೊಡ್ಡಪ್ಪ ಅಂತೂ ಫುಲ್ ಚಳಿ ಜ್ವರ ಬಂದು ಒಂದು ವಾರ ಮೇಲಕ್ಕೆ ಎದ್ದಿರಲಿಲ್ಲ. ಸೊ ಆ ಥರ ನಡೆದಿತ್ತು. ಸೊ ಹಾಗಾಗಿ ಹುಷಾರಾಗಿ ಓಡಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Love you all. Bye.